ಕೇಂದ್ರ ಬಜೆಟ್ಟು ನಾಳೆ ಭಾನುವಾರ ಇಡೀ ವರ್ಲ್ಡ್ ಭಾರತದ ಆಯವ್ಯಯವನ್ನು ಮಂಡಿಸೋದ್ರ ಬಗ್ಗೆ ಗಮನ ಕೊಡ್ತಾ ಇದೆ ಅನ್ನುವಂಥದ್ದು ನಮ್ಮ ಹೆಚ್ಚುಗಾರಿಕೆ. ಇತ್ತೀಚೆಗೆ ನಾಲ್ಕನೆಯ ಅತಿ ದೊಡ್ಡ ಆರ್ಥಿಕತೆಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ನಮ್ಮ ಬಜೆಟ್ ಮೂಲಕ, ನಮ್ಮ ಕಾರ್ಯಗಳ ಮೂಲಕ, ನಮ್ಮ ವಿಶೇಷವಾಗಿ ಫಾರಿನ್ ಟ್ರೇಡ್ ಮೂಲಕ ನಮ್ಮ ಆದಾಯವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಆಗಿದೆ. ಜಿ ಎಸ್ ಟಿ ಕಳೆದ ವರ್ಷ ಕಡಿಮೆ ಮಾಡಿ ಒಂದು ದೊಡ್ಡ ಕ್ರಾಂತಿಕಾರಕವಾದಂಥ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಮತ್ತು ಹತ್ತು ಲಕ್ಷ ರೂಪಾಯಿಗಳವರೆಗೆ ಆದಾಯ ಮಿತಿಯನ್ನು, ಆದಾಯ ತೆರಿಗೆ ಮಿತಿಯನ್ನು ಹೆಚ್ಚಿಸಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕಳೆದ ಬಜೆಟ್ನಲ್ಲಿ ಈ ದೇಶದ ಜನರಿಗೆ ಕೊಟ್ಟಂಥ ದೊಡ್ಡ ಕೊಡುಗೆ ಕೇಂದ್ರ ಸರ್ಕಾರ. ಹಾಗಾಗಿ ಅಭಿವೃದ್ಧಿಯೂ ಆಗಬೇಕು, ಟ್ಯಾಕ್ಸನ್ನು ಅತ್ಯಂತ ಕಡಿಮೆ ದರದಲ್ಲಿ ಹಾಕಬೇಕು. ಆಮೇಲೆ ದೇಶದ ಅಭಿವೃದ್ಧಿ, ಸಾಮಾನ್ಯರ ಏಳಿಗೆ, ಹಸಿವು ಮುಕ್ತ ಭಾರತ, ಇವೆಲ್ಲವೂ ಕೂಡ ಆಗಬೇಕು. ನಮ್ಮ ಸ್ಟ್ರಾಟಜಿಯಿಂದ, ಈ ಆರ್ಥಿಕ ಚಟುವಟಿಕೆಯಿಂದ ಈಗಾಗಲೇ ಗೊತ್ತಿದೆ, ಇಪ್ಪತ್ತೈದು ಕೋಟಿ ಜನ ಇಪ್ಪತ್ತೈದು ಕೋಟಿ ಜನ ಬಿ ಪಿ ಎಲ್ನಿಂದ ಎ ಪಿ ಎಲ್ಲಿಗೆ ಬಂದಿರತಕ್ಕಂಥದ್ದು ನಮ್ಮ ಹೆಗ್ಗಳಿಕೆ. ಇದು ನಾವು ಹೇಳ್ಕೊಳ್ಳುವಂಥದ್ದಲ್ಲ, ವರ್ಲ್ಡ್ ಬ್ಯಾಂಕಿನ ಸಮೀಕ್ಷೆಯ ಮೂಲಕ ಇವತ್ತು ಹೇಳಿರ್ತಕ್ಕಂಥ ಹೆಮ್ಮೆಯ ವಿಷಯ. ಅನೇಕ ವರ್ಷದಿಂದ ಬಡತನ ಹೋಗಬೇಕು, ಬಡತನವನ್ನು ತೊಲಗಿಸಬೇಕು, ಗರೀಬಿ ಹಠಾವ್ ಅಂತೇಳಿ ಹೇಳಿ ಕಾಂಗ್ರೆಸ್ಸು ಬರೀ ಘೋಷಣೆ ಮಾಡ್ತಾರೆ. ಆದರೆ ಬಿ ಜೆ ಪಿಯ ಹತ್ತನ್ನೆರಡು ವರ್ಷದಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದು ನಿಜ ಪ್ರಾಮಾಣಿಕವಾಗಿ ಬಡವರಿಗೆ, ಫಲಾನುಭವಿಗಳಿಗೆ ಅದನ್ನು ತಲುಪಿಸುವಂಥ ಕೆಲಸ ಇವತ್ತು ಆಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ಬಜೆಟ್ ತುಂಬ ದೊಡ್ಡ ಕುತೂಹಲವನ್ನು ಜನರಲ್ಲಿ ಕೆರಳಿಸಿದೆ.
ಸರ್, ನಿನ್ನೆ ಡಿ ಸಿ ಎಂ ಕೊಂಡಿಲ್ಲ ಅಂತ ಹೇಳ್ಬಿಟ್ಟು.
ನೋಡಿ, ಪ್ರಿಜುಡೀಸ್ ಆಗಿದ್ದಾರೆ. ರಾಜ್ಯ ಸರ್ಕಾರ ಅಭಿವೃದ್ಧಿಯನ್ನು ಮರೆತು ತುಷ್ಟೀಕರಣವನ್ನು ಮಾಡ್ತಾ ಓಟಿಗಾಗಿ ಓಟಿಗೋಸ್ಕರ ಅಂತೇಳಿ ಹೇಳಿ ಗ್ಯಾರಂಟಿಗಳನ್ನು ಹಂಚಿ ಅಭಿವೃದ್ಧಿಯನ್ನು ಹಾಳು ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ ಇವತ್ತು ಕೇಂದ್ರದ ಮೇಲೆ ಆಪಾದನೆ ಮಾಡುವಂಥದ್ದೇ ತನ್ನ ಒನ್ ಪಾಯಿಂಟ್ ಪ್ರೋಗ್ರಾಮ್ ಮಾಡ್ಕೊಂಡು.
ಯಾಕೆಂದ್ರೆ ಭದ್ರಾ ಬಲ್ದಂಡ ಭದ್ರಾ ಮೇಲ್ದಂಡೆಗೆ ಐದು ಸಾವಿರ ಕೋಟಿ ಅನೌನ್ಸ್ ಮಾಡಿ ಕೂಡ ಕೊಡ್ಲಿಲ್ಲ ಅವರು.
ಸರಿ ರೀ, ನೋಡಿ, ಅವ್ರು ಕೊಡಲಿಲ್ಲ ಅನ್ನೋದ್ರೆ ಇವ್ರಿಗೆ ಹೋಗಿ ಕೇಳೋದಿಲ್ಲ, ಸರಿಯಾಗಿ ಹೋಗಿ ಸರಿಯಾದ ರೀತಿ ಕೇಳೋದಿಲ್ಲ. ಜಿ ಎಸ್ ಟಿ ಕೌನ್ಸಿಲ್ಗೆ ಇದಕ್ಕೆ ಸ್ವತಃ ಮುಖ್ಯಮಂತ್ರಿ ಹೋಗೋದೇ ಇಲ್ಲ, ಯಾವುದಕ್ಕೂ ಕೂಡ ಹೋಗೋದಿಲ್ಲ ಅಂತ ಹೇಳ್ತಾರೆ. ಕೊಡೋದು ಹೇಗೆ? ಮತ್ತೆ ಪ್ರಿಜುಡೀಸ್ ಆಗಿ ಈಗ ದೇಶದ ಸರ್ಕಾರ ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಪಾಸಾಗಿರ್ತಕ್ಕಂಥ ಕಾಯ್ದೆ, ಆ ಕಾಯ್ದೆಯನ್ನು ಇವತ್ತು ಟೀಕೆ ಮಾಡ್ತಾರೆ, ರಾಜ್ಯಪಾಲರ ಭಾಷಣದಲ್ಲಿ ಟೀಕೆ ಮಾಡ್ತಾರೆ. ಮತ್ತು ಪ್ರಿಜುಡೀಸ್ ಆಗಿ ವಿಚಿತ್ರವಾಗಿ ಟೀಕೆ ಮಾಡ್ತಾ ನಿಜವಾಗ್ಲೂ ಕೂಡ ಈ ರಾಜ್ಯದ ಏಳಿಗೆಯನ್ನು ಹಾಳು ಮಾಡ್ತಾ ಇರುವಂಥದ್ದು ರಾಜ್ಯ ಸರ್ಕಾರದ ನಿಲುವುಗಳು ಬಿಟ್ಟರೆ ಬೇರೆ ಏನೂ ಇಲ್ಲ. ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಹರಿದು ಬರ್ತಾ ಇದೆ. ಇವತ್ತು ರೈಲ್ವೆ ಇರ್ಬೋದು, ನ್ಯಾಷನಲ್ ಹೈವೇ ಇರ್ಬೋದು, ಬೇಕಾದಷ್ಟು ಹರಿದು ಬರ್ತಾ ಇದೆ. ಅದು ಯಾವುದನ್ನು ಕೂಡ ಹೇಳೋದಿಲ್ಲ. ಒಟ್ಟು ಕ್ಯಾಶ್ ಕೊಡಬೇಕು ಇವ್ರ ಕೈಗೆ ಅಂತ. ಕೊಟ್ಟಿದ್ದು ಏನೋ ಗತಿ ಆಗ್ತದೆ ಅಂತ ಹೇಳಿ ಬೇರೆ ಬೇರೆ ಅದಕ್ಕೆ ಡೈವರ್ಟ್ ಮಾಡ್ಕೊಳ್ತಾರೆ. ಇವತ್ತು ಕುಡಿಯೋ ನೀರಿನ ಯೋಜನೆಗೆ ಜೆ ಜೆ ಎಮ್ ಇರ್ಬೋದು, ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಇರ್ಬೋದು, ಯು ಸಿ ಕಳಿಸ್ದೇನೆ ಹನ್ನೊಂದು ಸಾವಿರ ಕೋಟಿಯನ್ನು ಲ್ಯಾಪ್ಸ್ ಮಾಡಿದ್ದಾರೆ ನಮ್ಮ ಸರ್ಕಾರ. ಅವನ್ನ ಪೂರ್ಣಗೊಳಿಸಿ, ಕೆಲಸ ಪೂರ್ಣಗೊಳಿಸಿ ಯುಟಿಲೈಸೇಷನ್ ಸರ್ಟಿಫಿಕೇಟನ್ನು ಕಳಿಸ್ಲಿಲ್ಲ ಇವತ್ತು. ಇದು ಯಾರು ತಪ್ಪಿದು? ಹಾಗಾಗಿ ಶಿವಕುಮಾರ್ ಹೇಳ್ತಾರೆ ಅಂತ ಹೇಳಿದ್ರೆ ಶಿವಕುಮಾರ್ ಹೇಳ್ತಾರೆ, ಯಾಕಂದ್ರೆ ಅವ್ರಿಗೆ ಏನು ಮಾಡ್ಲಿಕ್ಕಾಗಲ್ಲ. ಹತಾಶೆಯಿಂದ ಇವತ್ತು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡುವಂಥ ಕೆಲಸ.
ಸರ್, ನಿನ್ನೆ.